ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಶೂರ್ಪಾಲಿ. ಈ ದೇವಸ್ಥಾನವು ಭಾರತದ ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಶೂರ್ಪಾಲಿ ಗ್ರಾಮದಲ್ಲಿ ವಿಷ್ಣುವಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದೆ. ಈ ದೇವಾಲಯವು ಕೃಷ್ಣಾ ನದಿಯ ದಡದಲ್ಲಿರುವ ಕಬ್ಬಿನ ಹೊಲಗಳ ನಡುವೆ ಇದೆ. ಈ ದೇವಾಲಯದ ಉಲ್ಲೇಖವು ಸ್ಕಂದ ಪುರಾಣದಲ್ಲಿ ಕಂಡುಬರುತ್ತದೆ. ದಂತಕಥೆಯ ಪ್ರಕಾರ ವಿಷ್ಣುವಿನ ಪರಮಭಕ್ತನಾಗಿದ್ದ ಒಬ್ಬ ಋಷಿ ಯಾತ್ರಿಕರಿಗೆ ನಿಯಮಿತವಾಗಿ ಅನ್ನದಾನ ನೀಡುತ್ತಿದ್ದ. ಒಂದು ದಿನ ಅನ್ನದಾನ ಮಾಡಲು ತನ್ನ ಬಳಿ ಯಾವುದೇ ಧಾನ್ಯವಿಲ್ಲ ಎಂದು ಕಂಡುಕೊಂಡನು. ತನಗೆ ಬೇಕಾದ ಸಾಮಗ್ರಿಗಳನ್ನು ಒದಗಿಸುವಂತೆ ನರಸಿಂಹ ದೇವರನ್ನು ಪ್ರಾರ್ಥಿಸಿದನು. ಕೃಷ್ಣಾ ನದಿಯ ಮಧ್ಯಕ್ಕೆ ಹೋಗಿ ಲಕ್ಷ್ಮಿಯಿಂದ ಬೇಡಿಕೊಂಡ ಸಾಮಗ್ರಿಗಳನ್ನು ಪಡೆಯುವಂತೆ ಅವನಿಗೆ ನರಸಿಂಹನು ಸೂಚಿಸಿದನು. ಸೂಚನೆಯಂತೆ ಅವನು ಹಾಗೆಯೇ ಮಾಡಿದನು ಮತ್ತು ಲಕ್ಷ್ಮೀದೇವಿಯಿಂದ ಧಾನ್ಯಗಳಿಂದ ತುಂಬಿದ ಶೂರ್ಪ ಅಂದರೆ ಮೊರವನ್ನು ಪಡೆದನು. ಹೀಗಾಗಿ ಈ ಸ್ಥಳಕ್ಕೆ ಶೂರ್ಪಾಲಿ ಎಂದು ಕರೆಯಲಾಯಿತು. ಇನ್ನೊಂದು ದಂತಕಥೆಯ ಪ್ರಕಾರ ಗಂಗಾದೇವತೆಯು ತಾನು ಮಾಡಿದ ಪಾಪಗಳಿಂದ ಪರಿಹಾರ ಪಡೆಯಲು ಬ್ರಾಹ್ಮಣನೊಬ್ಬನಿಗೆ ಶೂರ್ಪದಾನ ನೀಡಲು ಇಲ್ಲಿಗೆ ಬಂದಳು. ಆದ್ದರಿಂದ ಈ ಸ್ಥಳಕ್ಕೆ ಶೂರ್ಪಾಲಿ ಎಂದು ಹೆಸರಾಯಿತು. ಶೂರ್ಪಾಲದ ಸೌಂದರ್ಯವನ್ನು ನೋಡಿದ ಪರಮಾತ್ಮ ಪರಶುರಾಮನು ಆನಂದದಿಂದ ಕಣ್ಣೀರು ಸುರಿಸಿದನೆಂದು ಹೇಳಲಾಗುತ್ತದೆ. ಅದು ನೆಲದ ಮೇಲೆ ಬಿದ್ದಾಗ ಆ ಕಣ್ಣೀರು ಅಶ್ವತ್ಥ ವೃಕ್ಷ ಎಂಬ ಅರಳಿ ಮರಕ್ಕೆ ಜನ್ಮ ನೀಡಿತು ಎಂದು ಇನ್ನೊಂದು ದಂತಕಥೆಯ ಮೂಲಕ ಅರ್ಥವಾಗುತ್ತದೆ. ಶೂರ್ಪಾಲಿಯನ್ನು ದಕ್ಷಿಣದ ಕಾಶಿ ಎಂದು ಕರೆಯುತ್ತಾರೆ, ಏಕೆಂದರೆ ಈ ಪ್ರದೇಶದ ಸುತ್ತಲೂ ಶಿವ ದೇವಾಲಯಗಳು ಮತ್ತು 8 ತೀರ್ಥಗಳಿವೆ. ಭಗವಾನ್ ಶಿವನು ಅನೇಕ ಯಕ್ಷರು, ಗಂಧರ್ವರು ಮತ್ತು ಋಷಿಗಳೊಂದಿಗೆ ಈ ಸ್ಥಳದಲ್ಲಿ ತಪಸ್ಸು ಮಾಡುತ್ತಿದ್ದಾರೆ ಎಂದು ಹೇಳಲಾಗುತ್ತದೆ. ಶೂರ್ಪಾಲಿಯನ್ನು ಶ್ರೀ ಯಾದವರ್ಯರು ಅವರ ತಪೋಭೂಮಿ ಎಂದು ಹೇಳುತ್ತಾರೆ. ಈ ದೇವಾಲಯವು ಕೃಷ್ಣಾ ನದಿಯ ದಡದಲ್ಲಿದೆ ಮತ್ತು ಕೋಟೆಯಂತಹ ಆವೃತವಾದ ರಚನೆಯಿಂದ ಆವೃತವಾಗಿದೆ. ಗರ್ಭಗುಡಿಯಲ್ಲಿ ಲಕ್ಷ್ಮೀ ನರಸಿಂಹನ ವಿಗ್ರಹವಿದೆ. ಗ್ರಾಮಸ್ಥರು ಪ್ರಧಾನ ದೇವರನ್ನು ಕುಲದೈವರೆಂದು ಪರಿಗಣಿಸುತ್ತಾರೆ. ಪ್ರತಿ ವರ್ಷ ನರಸಿಂಹ ಜಯಂತಿಯ ಸಮಯದಲ್ಲಿ ಈ ಸ್ಥಳದಲ್ಲಿ ದೊಡ್ಡ ಜಾತ್ರೆಯನ್ನು ಆಚರಿಸಲಾಗುತ್ತದೆ. ಸಾಧ್ಯವಾದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ. ಧನ್ಯವಾದ.